ಈ ಎಲ್ಲದರ ಬಗ್ಗೆ ಕೂಡ ಮಾತನಾಡ್ತಾ ಹೋಗ್ತೀವಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರಾಗಿರುವಂತಹ ಹನುಮೇಶ್ ಕೆ ಯಾವಗಲ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಕುಮಾರ್ ಅವರ ಜೊತೆಲಿದ್ದಾರೆ, ಬಿಜೆಪಿ ವಕ್ತಾರರಾಗಿರುವಂಥ ಉತ್ಕರ್ಷ ಅವರ ಜೊತೆಯಲ್ಲಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರುವಂಥ ರವೀಶ್ ದಾಸಪ್ಪನವರು ಕೂಡ ನಮ್ಮ ಜೊತೆಲಿದ್ದಾರೆ. ಸಂಪೂರ್ಣವಾಗಿ ಚರ್ಚೆ ನಡೆಸ್ತೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಕ್ಸಿಟ್ ಪೋಲ್ ಕೂಡ ಬರುತ್ತೆ, ಅದರ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಬಟ್ ಅದಕ್ಕೂ ಮೊದಲು ಹಿರಿಯ ಪತ್ರಕರ್ತರು ಹನುಮೇಶ್ ಅವರು ಸರ್ರಿಂದ ನಾನು ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಸರ್, ಬಿಹಾರ ಅಂತ ಹೇಳಿದ್ರೆ ನಾನು ಪೀಠಿಕೆ ಹಾಕುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಬಿಹಾರ ಎಲೆಕ್ಷನ್ ಕೇವಲ ಆ ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಈ ಬಾರಿ ರಾಷ್ಟ್ರ ರಾಜಕಾರಣಕ್ಕೂ ಕೂಡ ಒಂದಿಷ್ಟು ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ ಇದನ್ನ?
ಬಿಹಾರ ಚುನಾವಣೆ ನೀವು ಹೇಳ್ದಂಗೆ ಇದು ಬಿಹಾರದಲ್ಲಿ ನಡೀತಾ ಇರೋ ಚುನಾವಣೆ ಆದರೂ ಕೂಡ ಇಡೀ ದೇಶದ ಮೇಲೆ ಇದು ಪರಿಣಾಮ ಬೀರುತ್ತೆ. ಅದರಲ್ಲೂ ರಾಜಕೀಯ ಲೆಕ್ಕಾಚಾರಗಳು, ರಾಜಕೀಯ ವಿಷಯಗಳ ಚರ್ಚೆ ಏನಿದೆ ಇದು ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ಚರ್ಚೆ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇವತ್ತು ಇಡೀ ನಮ್ಮ ದೇಶದಲ್ಲಿ ಚರ್ಚೆ ಆಗ್ತಿರುವಂಥ ಅತ್ಯಂತ ದೊಡ್ಡ ವಿಷಯ ಅಂದರೆ ಈ ವೋಟ್ ಚೋರಿ ಅನ್ನುವಂಥದ್ದು. ಇದನ್ನು ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ನವರು ಎಲ್ಲ ಕಡೆ ಭಾಳ ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿ ವಿರುದ್ಧ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಕ್ಯಾಂಪೇನ್ ಆಗಿ ತೆಗೆದುಕೊಂಡಿದ್ದಾರೆ.
ಹ್ಮ್
ಸೊ ಈ ವಿಷಯ ಕೂಡ ಬಿಹಾರದ ಈ ಚುನಾವಣೆ ಏನಿದೆ ಇದು ಒಂದು ರೀತಿಯ ಇದೇನಂದರೆ ಒಂದು ರೀತಿಯ ಸತ್ವ ಪರೀಕ್ಷೆ, ಲಿಟ್ಮಸ್ ಟೆಸ್ಟ್ ಅಂತೀವಲ್ಲ ಆ ರೀತಿ. ಇಲ್ಲಿಯ ರಿಸಲ್ಟ್ ಏನು ಬರುತ್ತೆ ಇದ್ರ ಮೇಲೆ ಕೂಡ ಈ ಚರ್ಚೆಯ ಒಂದು ಹೊಸ ಡೈಮೆನ್ಷನ್ ಶುರುವಾಗುತ್ತೆ ಇಲ್ಲಿಂದ, ಇದು ನಿಜವಾಗಿ ಆಗಿದೆಯಾ ಇಲ್ವಾ ಅನ್ನುವಂಥದ್ದು.
ಹ್ಮ್
ಹೀಗಾಗಿ ಈ ಬಿಹಾರ್ ಚುನಾವಣೆಯಲ್ಲೂ ಕೂಡ ರಾಹುಲ್ ಗಾಂಧಿಯವರು ಪದೇ ಪದೇ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರು ಬೇರೆ ಯಾವ ವಿಷಯನೂ ಪ್ರಸ್ತಾಪ ಮಾಡಿಲ್ಲ.
ನಿಜ.
ನಾವು ಬಿಹಾರ ಚುನಾವಣೆಯ ಕ್ಯಾಂಪೇನನ್ನು ಭಾಳ ಸೂಕ್ಷ್ಮವಾಗಿ ಗಂಭೀರವಾಗಿ ಗಮನಿಸಿದರೆ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ನವರು ಬೇರೆ ವಿಷಯಗಳ ಪ್ರಸ್ತಾಪನೆ ಮಾಡಿಲ್ಲ. ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ಅಲ್ಲಿಯ ಆಡಳಿತ ವೈಫಲ್ಯಗಳಿರ್ಬೋದು, ನಿತೀಶ್ ಕುಮಾರ್ ಅವರ ಬಗ್ಗೆ ಇರ್ಬೋದು, ಅವರ ಬಿಹಾರದ ಸಮಸ್ಯೆಗಳಿರ್ಬೋದು, ಯಾವುದನ್ನು ಪ್ರಸ್ತಾಪ ಮಾಡ್ದೇನೆ ಬಿಹಾರ ಚುನಾವಣೆ ತುಂಬ ಎಲ್ಲಿ ಹೋಗಿದ್ದಾರೆ ಎಲ್ಲ ಕಡೆ ಅವರು ಈ ವೋಟ್ ಚೋರಿ ವಿಷಯವನ್ನೇ ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್
ಹೀಗಾಗಿ ಈ ಚುನಾವಣೆ ಇಡೀ ದೇಶದ ಗಮನವನ್ನು ಸೆಳೆದಿರುವಂಥದ್ದು. ಇದು ಏನು ನಿಜವಾಗಿ ಆಗ್ತಾ ಇದೆಯಾ ವೋಟ್ ಚೋರಿ ಅಥವಾ ಇಲ್ವಾ, ಇದರ ಸತ್ಯಾಸತ್ಯತೆ ಏನು, ಇದನ್ನು ತಿಳ್ಕೊಳ್ಳೋ ದೃಷ್ಟಿಯಿಂದ ಕೂಡ ಈ ಚುನಾವಣೆ ಇಡೀ ದೇಶಕ್ಕೇ ಭಾಳ ಕುತೂಹಲವನ್ನು ಕೆರಳಿಸಿರುವಂಥ ಚುನಾವಣೆ ಇದು.
ಹ್ಮ್ ಹೌದು. ಕುಮಾರ್ ಸರ್, ಏನ್ ನಿರೀಕ್ಷೆ ಇದೆ ಈ ಬಾರಿ? ದಾಖಲೆ ಪ್ರಮಾಣದಲ್ಲಿ ವೋಟಿಂಗ್ ಹಾಕಿದೆ, ರಾಹುಲ್ ಗಾಂಧಿಯವರು ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ ರ್ಯಾಲಿಗಳ ಮೇಲೆ ರ್ಯಾಲಿಗಳನ್ನು ಮಾಡಿದ್ದಾರೆ. ತೇಜಸ್ವಿ ಯಾದವ್ ನಿಮ್ಮ ಮೈತ್ರಿಕೂಟದ ಸೂಪರ್ ಸ್ಟಾರ್, ಸದ್ಯಕ್ಕೆ ಬರೀ ಯುವ ತಂಡವನ್ನ ಕಟ್ಕೊಂಡು ಚುನಾವಣೆಗೆ ಹೋಗಿದ್ದೀರಿ, ಏನ್ ನಿರೀಕ್ಷೆ ಇದೆ?
ನೋಡಿ, ಕಳೆದ ಚುನಾವಣೆಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಏನು ನಮಗೇನು ಹತ್ತೊಂಬತ್ತು ಪರ್ಸೆಂಟೇಜ್ ವೋಟ್ ಬಂದಿತ್ತು.
ಹತ್ತೊಂಬತ್ತು ಪರ್ಸೆಂಟಾ? ಹತ್ತೊಂಬತ್ತು ಸ್ಥಾನ,
ಹತ್ತೊಂಬತ್ತು ಪರ್ಸೆಂಟೇಜು ನಾನು ಹೇಳ್ತಿರೋದು,
ಒಂಬತ್ತು ಪರ್ಸೆಂಟ್ ವೋಟ್.
ಒಂಬತ್ತು ಪರ್ಸೆಂಟ್ ಸರ್ ಇಲ್ಲ.
ಒಂಬತ್ತು ಪರ್ಸೆಂಟು ಹಾಂ ಒಂಬತ್ತು ಪರ್ಸೆಂಟು. ಈ ಬಾರಿ ನಮಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ನಮಗೂ ಮತ್ತು ತೇಜಸ್ವಿ ಯಾದವ್ ಅವ್ರಿಗೂ ಪರ್ಸೆಂಟೇಜ್ ಜಾಸ್ತಿ ಆಗುವ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಕಾರಣ, ಭಾರತ ದೇಶದ ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಕಂಡು ಕೇಳರಿಯದಂಥ, ಭಾರತದಲ್ಲೇ ಹೊಸ ಇತಿಹಾಸವನ್ನು ಬರೆದಂಥ ಮತಗಳ್ಳತನ, ವೋಟ್ ಚೋರಿ ಇದೆಯಲ್ಲ, ಪ್ರಪಂಚದ ಯಾವುದೇ ದೇಶಗಳಲ್ಲೂ ಈ ಥರದ ಒಂದು ದೊಡ್ಡ ಹಲ್ಚಲ್ ನಡೆಸಿ ಉತ್ತರ ಭಾರತದ ಹಲವಾರು ರಾಜ್ಯಗಳನ್ನು ನಾವು ಗೆದ್ದಿದ್ದೇವೆ, ಕಾರಣ ನಮ್ಮ ಇದು ಅದು ಅದು ಇದು ಅಂತ ಏನೇನೋ ಅದು ಹೇಳೋದು ಬೇಡ, ಅದೆಲ್ಲ ಹೇಳ್ಕೊಂಬಂದು ಗೆದ್ದು ನಾವು ನಾವೇ ಸಾಮ್ರಾಟರು ಅಂತ ಬೀಗ್ತಾಯಿದ್ರು. ಐವತ್ತಾರು ಇಂಚೆದೆ ಚೌಕಿದಾರ ನಾನು ಈ ದೇಶದ್ದು ಅಂತೆಲ್ಲ ಹೇಳ್ಕೊತಿದ್ರು. ಅವ್ರು ಯಾವ್ಯಾವ ವಿಷಯದಲ್ಲಿ ಚೌಕಿದಾರ ಅಂತ ಅನ್ನೋದನ್ನು ನಿನ್ನೆ ನಡೀತಲ್ಲ ಒಂದು ಬಾಂಬ್ ಬ್ಲಾಸ್ಟು. ಅಲ್ಲ ಹೇಳಿ, ನಾನು ಸುಮ್ಮನೆ ನಾನು ಸುಮ್ಮನೆ ಪ್ರಸ್ತಾಪ ಮಾಡೋದಕ್ಕೋಸ್ಕರ ಹೇಳಿದ್ದಷ್ಟೇ.
ಈಗ ವಿಚಾರಕ್ಕೆ ಬರೋಣ ಕುಮಾರ್ ಸರ್. ನೋಡಿ, ಈಗ ಡೈರೆಕ್ಟ್ ಆಗಿ ನಾನು ಫಸ್ಟ್ ರಿಯಾಕ್ಷನ್ ತಗೊಂಡು ಹೋಗೋಣ.
ಅಲ್ಲಲ್ಲ ಹೇಳ್ತೇನೆ ನಾನು.
ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಜನರು ಏನ್ ಮಾತನಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಬಿಹಾರ ಎಲೆಕ್ಷನ್ ಗೊತ್ತಾಗ್ಬಿಡುತ್ತೆ.
ಚುನಾವಣೆ ನೋಡಿ, ಭಾರತ್ ಜೋಡೋ ಯಾತ್ರೆಯಿಂದ ಭಾರತ್ ಜೋಡೋ ಅದು ಬಿಡಿ ಅದು ಬಿಡಿ ಅದು ಬಿಟ್ಟಾಕಿ.
ನಿರೀಕ್ಷೆ ಬಗ್ಗೆ ಹೇಳಿ. ಈಗ ಲಾಸ್ಟ್ ಟೈಮ್ ಎಪ್ಪತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರಿ, ಗೆದ್ದಿದ್ದು ಹತ್ತೊಂಬತ್ತು.
ಭಾರತ್ ಜೋಡೋ ಭಾರತ್ ಭಾರತ್ ಜೋಡೋ ಯಾತ್ರೆ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಗೂ ಇವತ್ತಿಗೂ ಬಿಹಾರದಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆಗಳಾಗಿದ್ದಾವೆ.
ಈ ಬಾರಿ ಅಟ್ಲೀಸ್ಟ್ ಪ್ಲಸ್ ಆಗುತ್ತಾ? ಹ್ಮ್ ಹ್ಮ್
ಒಂದು, ಯುವಕರಿಗೆ ನೀಡಿದಂಥ ಆಶ್ವಾಸನೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಏನು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು, ಅವತ್ತಿನಿಂದ ಇವತ್ತಿನವರೆಗೂ ಒಂದು ಲಕ್ಷ ಮ ಉದ್ಯೋಗವನ್ನು ಸೃಷ್ಟಿ ಮಾಡೋದ್ರಲ್ಲಿ ವಿಫಲ ಆಗಿರೋದು ಬಿಹಾರ ಜನತೆ ಕಂಡಿದ್ದಾರೆ.
ಹ್ಮ್
ಬಿಹಾರದ ಯುವ ಯುವಕರು ಬೇರೆ ಬೇರೆ ರಾಜ್ಯಗಳಲ್ಲಿ ಉದ್ಯೋಗ ಅರಸ್ಕೊಂಡೋಗಿ ತಮ್ಮ ಜೀವನವನ್ನು ಕಟ್ಕೊಳ್ಳುವಂಥ ಒಂದು ಹೀನಾಯ ಪರಿಸ್ಥಿತಿಗೆ ತಂದಿದ್ದು. ಏನದು ಅದೇನೋ ಇದು ಏನೋ ಇದು ಎರಡು ಜಂಟಿ ಸರ್ಕಾರಗಳು ಅದೇನೇನೋ ಹೇಳ್ತೀರಿ ನೀವು,
ಡಬಲ್ ಇಂಜಿನ್ ಸರ್ಕಾರ,
Double engine.
Double Engine ಅಂತ ನೀವೇನೆ.
double engine.
ನಾನು ಅದು ಹೇಳೋಕ್ಕೂ ಇಷ್ಟಪಡ್ತಿಲ್ಲ. ಯಾಕೆ ಅಂತಂದರೆ ಡಬಲ್ ಇಂಜಿನ್ ಅಂದರೆ ಅದಕ್ಕೆ ದೊಡ್ಡ ಶಕ್ತಿ ಇರುತ್ತೆ, ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್
ಅದು ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಎಳ್ಕೊಂಡು ಹೋಗ್ಬೋದು ಎಲ್ಲರನ್ನೂ ಅಂತ. ಎಳ್ಕೊಂಡು ಹೋಗಲೇ ಇಲ್ಲ ಅವರು, ಆಯಿತಾ.
ಓಕೆ ಕುಮಾರ್ ಸರ್, ಬೇಗ ಮುಗಿಸಿ ರಿಯಾಕ್ಷನ್. ಹ್ಮ್
ಒಬ್ಬರೇ ಒಬ್ಬರು ಉದ್ಯೋಗ ಕೊಡೋದ್ರಲ್ಲಿ ಬಹಳ ದೊಡ್ಡ ಮಟ್ಟದ ವಿಫಲ ಆಯಿತು.
ಹ್ಮ್
ಮತ್ತು ವೋಟ್ ಚೋರ್ ವಿಷಯ ಅಂದರೆ ಚುನಾವಣಾ ಆಯೋಗವನ್ನು ಇಟ್ಕೊಂಡು ದೇಶದಾದ್ಯಂತ ಮತ್ತು ಬಿಹಾರದಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನು ಏಕಾಏಕಿ ತೆಗೆದಾಕಲಾಯಿತು.
ಹ್ಮ್ ಹ್ಮ್ ಹ್ಮ್
ಅದು ದೊಡ್ಡ ಒಂದು ಆಂದೋಲನವೇ ಬಿಹಾರದಲ್ಲಿ ಪ್ರಾರಂಭ ಆಯಿತು.
ಹ್ಮ್
ಮಾನ್ಯ ರಾಹುಲ್ ಗಾಂಧಿಯವರು, ತೇಜಸ್ವಿ ಯಾದವ್ ಅವರು, ಕನ್ನಯ್ಯ ಕುಮಾರ್ ಅವರು ಸೇರಿಕೊಂಡು ಮತ್ತು ಇಡೀ ಬಿಹಾರದಲ್ಲಿ ವೋಟ್ ಚೋರ್ ಗದ್ದಿ ಚೋರ್ ಅನ್ನೋ ಒಂದು ಅಭಿಯಾನವನ್ನು ಶುರು ಮಾಡಿ ಹೇಗೆ ಅವರು ಮತಗಳತನ ಮಾಡ್ತಿದ್ದಾರೆ ಅಂತ ವಿವರವಾಗಿ ಎಲ್ಲೆಲ್ಲಿ ಏನೇನು ನಡೀತು, ಹೇಗೆ ಹೇಗೆ ನಡೆಸ್ತಾ ಇದ್ದಾರೆ ಇವರು, ಅವು ಚುನಾವಣಾ ಆಯೋಗವನ್ನು ಬಳಸ್ಕೊಂಡು ತಾವು ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಇಡೀ ರಾಜ್ಯದ ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದು.
ಹ್ಮ್ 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 ಹ್ಮ್
ಮತ್ತೊಂದು, ಒಂದು ರೂಪಾಯಿಗೆ ಒಂದು ಎಕರೆ, ಸಾವಿರ ಎಕರೆ ಜಮೀನನ್ನು ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಾರ್ದೆ ಕೇಂದ್ರ ಸರ್ಕಾರ ಮತ್ತು ಬಿಹಾರ ಸರ್ಕಾರ ಅಲ್ಲಿ ರೈತರಿಂದ ಭೂಮಿಯನ್ನು ಕಸ್ಕೊಂಡು ಫಲವತ್ತಾದಂಥ ಭೂಮಿಯನ್ನು ಒಂದು ಲಕ್ಷ ಮರಗಳಿದ್ದಂಥ.
ಹ್ಮ್ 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 ಓಕೆ, ಮಾತಾಡ್ತೀನಿ. ಒಂದು ಬ್ರೇಕಿಂಗ್ ಇದೆ, ಬ್ರೇಕಿಂಗ್ ಅಂತ ಮಾತಾಡ್ತೇನೆ. ಓಕೆ ಓಕೆ ಕುಮಾರ್ ಸರ್, ಮಾತಾಡ್ತೀನಿ. ಆಯ್ತು, ಮಾತಾಡ್ತೀನಿ. ಆಯ್ತು, ಓಕೆ ಓಕೆ. ಒಂದು ಬ್ರೇಕಿಂಗ್ ಇದೆ, ಬ್ರೇಕಿಂಗ್ ಅನ್ನು ತಗೊಂಡು ಬರ್ತೀನಿ.